ಕಂಡೀಷನ್ ಇದ್ದಿದ್ರೆ ಕೋಟೆ ಬಗ್ಗೆ ಎಲ್ಲ ವಿಷಯ ಗೊತ್ತಾಗ್ತಾ ಇತ್ತು.
ರೋಡ್ ಮೇಲೆ ಯಾರೋ ಬಿದ್ದಿದ್ದಾರೆ. ಸ್ಟಾಪ್ ಗೌತಮ್, ಇಳಿಬೇಡ. Something is wrong. I will handle it. Catch him. Go that side. Stop Gautam.
ಯಾಕೆ ತಡೆದ್ಬಿಟ್ಟೆ ಪ್ರಿಯಾ? ಅವ್ನು ಸಿಕ್ಕಿದಿದ್ರೆ ಎಲ್ಲ ವಿಷಯ ಗೊತ್ತಾಗ್ತಿತ್ತು.
ಈ ಅಟ್ಯಾಕ್ನ ನಾನು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ದೆ. ಅವನ ಹಿಡ್ಕೊಳ್ಳೋದ್ರಿಂದ ನಮಗೆ ಏನು ಪ್ರಯೋಜನ ಇಲ್ಲ. ಅದರಿಂದ ನಿಜವಾದ ಕ್ರಿಮಿನಲ್ಸ್ ಅಲರ್ಟ್ ಹೋಗೋ ಚಾನ್ಸಸ್ ಇದೆ.
ಸೊ ಅವನ್ನ ಬಿಟ್ಟು ನಾವು ಒಳ್ಳೆ ಕೆಲಸ ಮಾಡಿದ್ವಿ ಅಂತನಾ? ಹಾಂ, ಆಫ್ಟರ್ ಆಲ್ ಒಬ್ಬ ರೌಡಿನ ಹಿಡಿಯೋಕ್ಕಾಗದೇ ಇರೋರು ನಮ್ಮನ್ನೇನು ಮಾಡ್ತಾರೆ ಅಂತ ಧೈರ್ಯವಾಗಿರ್ತಾರೆ ಅಲ್ವಾ? ಹೌದ್ ತಾನೆ?
Yes, you got my point.
ಆಹಾ, ಓಹೋ, ಏನ್ ಪಾಂಚಾಲಿ, ಶಿಲ್ಪಿ ಕೈಗೆ ಕೂಡ ಸಿಗದೇ ಇರುವಂತಹ ಸೌಂದರ್ಯ ಇದು. ಗಂಡಸು ಜಾತಿನೇ ಮಂಡಿ ಉರ್ಸುವಂತ ಸೌಂದರ್ಯ. ಕೌರವರು ಪಾಂಡವರನ್ನು ಬಿಟ್ಟಾಕಿ ಪ್ರಪಂಚನೇ ನಿನ್ನ ಸೌಂದರ್ಯಕ್ಕೆ ಶರಣಾಗೋಗುತ್ತೆ. ಇದ್ರಲ್ಲೇನು ಅತಿಶಯೋಕ್ತಿ ಇಲ್ಲ. ಏ ಶಬಾಷ್, ಏನ್ ಸಖತ್ತಾಗಿ ಬರೆಯಕ್ ಶುರು ಮಾಡಿದ್ಯೋ. ಕಮಾನ್ ಬಡಿ.
ನೀವು ಬನ್ನಿ, ಅವರೇನೆ ದೊಡ್ಡ ಸರ್ರು.
ಗುರುಗಳೇ, ನಮಗೆ ಗೈಡ್ ಬೇಕಾಗತ್ತಲ್ವಾ, ಅದಕ್ಕೆ ಇವ್ರನ್ನ ಕರ್ಕೊಂಡು ಬಂದಿದ್ದೀವಿ.
ಗುರುಗಳಿಗೆ ನಮಸ್ಕಾರ ಮಾಡು.
ಯಾರೋ ಇವನು, ನೋಡಕ್ 2 ಅಡಿ ಕೂಡ ಇಲ್ಲ. ಇವನೇನ್ ದೊಡ್ಡ ಗೈಡ ನಮ್ಗೆ?
ಅಂದರೆ ಏನಕ್ಕಾದ್ರೂ ಉಪಯೋಗ ಆಗತ್ತೆ ಅಂತ.
ಸರಿ ಬಿಡು. ಏಯ್ ಹೋಗ ಸೈಡ್ಗೆ. ಈಗ ವಿಷಯ ಏನು ಅಂದ್ರೆ, ಟಾಪ್ ಆಂಗಲ್ ಇಂದ ಕ್ಲೋಸ್ ಬಂದ್ರೆ ಹೇಗಿರುತ್ತೆ ಹೇಳು ಅಲ್ವಾ?
ಹಾಂ, ಸೂಪರ್. ಏಯ್ ಏಯ್.
Yes yes, I got the scene. <laughs> ಎಣ್ಣೆ ಎಲ್ರು ಕುಡ್ದ್ಬಿಟ್ರಾ? ಎಣ್ಣೆ ಅಂದ್ರೆ ಸಾಕು ಬಾಯ್ ಬಾಯ್ ಬಿಡ್ತೀರಾ. ಇದೇ ಆಸಕ್ತಿನ ಕೆಲ್ಸದ ಮೇಲೆ ಇಟ್ರೆ ಉದ್ದಾರ ಆಗ್ತೀರಾ. ಏಯ್ ಥೂ, ಹೋಗಿ ಇನ್ನೊಂದು ಬಾಟ್ಲ್ ತಗೊಂಬಾ.
ಆಯ್ತು ಗುರುಗಳ.
ಪ್ರಪಂಚದಲ್ಲಿರೋ ಅಷ್ಟೂ ಪಾಂಚಾಲಿ ಚಿತ್ರಗಳು ಬೇರೆನೆ, ಈ ಪಾಂಚಾಲಿ ಚಿತ್ರನೇ ಬೇರೆ.
ಇದು ನಾಟಕದ ಪಾಂಚಾಲಿ ತಾನೆ?
ಆ ಪಾಂಚಾಲಿ ಫೋಟೋಲ್ ಏನೋ ಮ್ಯಾಜಿಕ್ ಇದೆ ಕಣೋ.
ಮ್ಯಾಜಿಕ್ ಎಲ್ಲ ಧೂಳಿದೆ. ಗುರುಗಳೇ, ಏನೇ ಆದರೂ ನಿಮ್ಮ ರೇಂಜ್ಗೆ ಇದೇ ಕರೆಕ್ಟ್ ಫಿಗರ್ ಗುರುಗಳೇ.
ಈ ಪಾಂಚಾಲಿ ಫೋಟೋ ಮುಂದೆ ಅಲ್ಲಿರೋಂಥ ಅಡುಗೆಯೋಳು ಮತ್ತೆ ಇಲ್ಲಿರೋಳು ಇವರಿಬ್ರು ವೇಸ್ಟ್ ಕಣೋ. This is different, something is inside this photo.
yeah right.
Hello sir, ನೀವು ಎಲ್ಲಿದ್ದೀರೋ, ಏನ್ ಮಾತಾಡ್ತಾ ಇದ್ದೀರೋ ಸ್ವಲ್ಪ ಆಲೋಚನೆ ಮಾಡ್ಕೊ ಮಾತಾಡಿ.
ಏನಾ?
ಹೇಯ್, ಏನೋ ನಮ್ ಗುರುಗಳಿಗೆ ಹೇಳ್ತೀಯ, ಹೋಗೋ. ಗುರುನಾ? ಇನ್ನೊಂದ್ ದೊಡ್ಡ ಗುರುನಾ? ಇಲ್ಲಿ ದೊಡ್ಡ ದೆವ್ವ ಇದೆ, ಅದಕ್ಕೆ ನೀನು ಅಲ್ಲ ನಾನು ಅಲ್ಲ. ಅದ್ ಬಂತು ಅಂದ್ರೆ ಎಲ್ಲಾರ ಬಾಯಿನೂ ಕಟ್ಟಾಕುತ್ತೆ.
ಏನು ದೆವ್ವನ? ಹೆಣ್ಣು ದೆವ್ವನೇ ತಾನೇ? ಬರ್ಲಿ ಬರ್ಲಿ, ಒಂದೊಳ್ಳೆ ಬ್ಲಾಕ್ ಇಟ್ಟು ದೆವ್ವನ್ ಕೂಡ ಪ್ರೆಗ್ನೆಂಟ್ ಮಾಡ್ತೀನಿ.
ಯಾ, ಸೂಪರ್ ಗುರುಗಳೇ, ಸೂಪರು, ನೀವು ಗ್ರೇಟು.
ಏ ವಾ ವಾ ವಾ, ಸೂಪರ್.
ಬರಕ್ ಹೇಳಲೇ, ಏಯ್ ಬರಕ್ ಹೇಳು, ಆ ದೆವ್ವನ್ ಬರಕ್ ಹೇಳು.
ಏ ಹೋಗ
ಅವನ ಜೀವತ ಆ ದೆವ್ವನ ನಾನ ಡಿಸೈಡ್ ಆಗ್ಬಿಡ್ಬೇಕು.
ಗುರುಗಳೇ, ಗುರುಗಳೇ.
ಬೇಗ ಬರಕ್ ಹೇಳಲೇ.
ಹೋಗ ಸರ್, ಬರ್ಲಿ ಬರ್ಲಿ ಅಂತ ಆಸೆ ಪಡಕ್ ಹೋಗ್ಬೇಡಿ. ಮೊದ್ಲೇ ರಾತ್ರಿ ಆಗಿದೆ, ಅದು ಅದೇ ಅರ್ಧ ರಾತ್ರಿ. ಅದು ಬಂತು ಅಂದ್ರೆ ಮಾಮೂಲಿಯಾಗಿ ಬರಲ್ಲ, ಸುನಾಮಿ ತರ ಬಂದ್ಬಿಡುತ್ತೆ.
ಏಯ್ ಪರವಾಗಿಲ್ಲ, ಬರಕ್ ಹೇಳ,
ಏಯ್ ಏಯ್, ಕರ್ಕೊಂಬಾರ, ಗುರುಗಳು ಹೇಳ್ತಿಲ್ವಾ?
ಬರಕ್ ಹೇಳ.
ಏಯ್, ನೀನ್ ದೆವ್ವನ್ ಕರೆಸ್ತೀಯಾ ಅಥವಾ ನಾನೇ ಅದ್ರ ಹತ್ರ ಹೋಗ್ಬೇಕಾ? ಏನೋ ಒಂದು ಹೇಳು.
ಬರಕ್ ಹೇಳು.
ಏನೋ ನಿಮ್ ದೆವ್ವ ಭಯ ಪಡ್ತಾ ಇದ್ಯಾ? ಬರಲ್ವಾ? ಬರಕ್ ಹೇಳು.
ಸರ್ ಬಂದ್ಬಿಡ್ತು ಸರ್, ಬಂದ್ಬಿಡ್ತು ಸರ್, ದೆವ್ವ ಬಂತು.
ವಾವ್, ಇದು ದೆವ್ವ ಅಲ್ಲ ಕಣ್ರು, ನಮ್ ಕೆಲಸದವಳು.
ಹಾಂ, ಕೆಲಸದವಳ?
ಕೆಲಸದವಳ?
ಏ ಬೇಬಿ, ಈ ಕಾಡಲ್ಲಿ ನಿಂಗೆ ಕಾಸ್ಟ್ಯೂಮ್ ಎಲ್ಲಿ ಸಿಕ್ತು? ಸರಿ ಬಿಡು, ಹೋಗಿ ಮಟನ್ ಫ್ರೈ ಚಿಕನ್ ಫ್ರೈ ತಗೊಂಬಾ. ಹೋಗೋಗೋಗು.
ಯಾರನ್ ಫ್ರೈ ಮಾಡ್ಬೇಕೋ?
ಏನ್ ಕ್ಯಾರೆಕ್ಟರ್ ಒಳಗೆ ಹೊಟ್ಟೋದ್ಯಾ? ಯಾರನ್ ಫ್ರೈ ಮಾಡ್ಬೇಕು ಅಂತ್ಯಾ?
ತುಂಬಿದ ಸಭೆಯಲ್ಲಿ ಅಬಲೆ ಅಂತಾನೂ ನೋಡದೆ ಸೆರೆಗೆಳೆದ ದುಶ್ಯಾಸನನ್ನ, ಅದನ್ನ ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದ ಆ ಶಕುನಿನ, ಎಲ್ಲದಕ್ಕೂ ಮೂಲ ಕಾರಣಕರ್ತನಾದ ಸುಯೋಧನನಾದ ನಿನ್ನನ್ನ.
ವಾವ್, ಆಲ್ರೆಡಿ ಡ್ರಾಮಾ ಒಳಗೆ ಹೋಗಿ ಕ್ಯಾರೆಕ್ಟರ್ ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಾ ಇದೆ. Very nice. ಅಷ್ಟಕ್ಕೂ ಯಾರು ನೀನು?
ಪಾಂಚಾಲಿ ಕಣೋ!
ನಾನು ಹೇಳ್ತಾನೆ ಇದ್ದೆ ಬಾ ಬಾ ಅಂತ ನೀನ್ ಕರೀದೆ, ಅದ್ ನೋಡಿದ್ರೆ ಬಂದೇ ಬಿಡ್ತು. ಏನ್ ಮಾಡೋದೀಗ?
ಆದ್ರೆ ಪೌರಾಣಿಕ ಮೂಡಲ್ಲಿದೆ ಅಲ್ವಾ, ನಾನು ಕೂಡ ಒಂಚೂರು ಪೌರಾಣಿಕ ಮೂಡ್ಗೋದ್ರೆ ಸರಿ ಹೋಗುತ್ತೆ ಅನ್ಸುತ್ತೆ.
ಏನೋ ಮಾಡ್ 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 ಮಾಡ್. ಅಯ್ಯೋ, ಏನ್ ಮಾಡೋದೀಗ?
ಏ ಕೆಳೆ ಪಾಂಚಾಲಿ, ಏನೇ ಏನೇನೇ ಏನೇ ಆ ನಿನ್ನ ಕಡು ನೋಟದ ದೃಷ್ಟಿ? ಯಾಕೆ ನನ್ ಸ್ಟೈಲಲ್ಲೇ ಹೋಗೋಣ ಬಿಡು. ಆ ಪಾಂಚಾಲಿ, ನಾನವತ್ತು ನನ್ನ ಮರ್ಯಾದೆನ ತಗ್ಗಿಸ್ಕೊಂಡು ಒಂದ್ ಮೆಟ್ಲು ಇಳಿದು ಮಯ ಸಭೆಗೆ ಬಂದ್ರೆ ನೀನೇನ್ ಮಾಡ್ದೆ? ಏನ್ ಮಾಡ್ದೆ ನೀನು? ನಿನ್ನ ಸಖಿಯರ ಜೊತೆನಲ್ಲಿ ಸೇರ್ಕೊಂಡು ಅಂತ ನಗಲಿಲ್ವಾ ನೀನು? ಆವತ್ತು ನಿನಗೆ ನೆನಪಾಗ್ಲಿಲ್ವಾ ನೀನು ಅಬಲೆ ಅಲ್ಲ ತಬಲ ಅಂತ? Come on come on, tell me, speak out, I want answer.
ನಿನ್ನ ಗೌರವಕ್ಕೋಸ್ಕರ ನನ್ನ ಮಾನವನ್ನೇ ಪ್ರಶ್ನಿಸ್ತ್ಯಾ?
ನಾನಾ?
ಸ್ತ್ರೀ ಜಾತಿನ ಅವಮಾನ ಮಾಡ್ತೀಯಾ?
ನಾನಾ?
ನೀನೇ ಕಣೋ.
ಅಯ್ಯೋ ಗುರುಗಳೇ ಬೇಡ, ಹೊಡಿಬೇಡಿ.
ಅಯ್ಯೋ ಗುರುಗಳೇ, ಅಯ್ಯೋ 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 ಅಯ್ಯಮ್ಮ,
ಏನ್ರೋ ಹುಡ್ಗಿ ಒಂಟಿಯಾಗಿ ಸಿಕ್ಕರೆ ನಾಯಿ ತರ ಹಿಂದೆ ಬೀಳ್ತೀರೇನ್ರೋ?
Sorry madam.
ಇನ್ನೊಂದ್ಸಲ ಯಾವ್ದಾದ್ರೂ ಹುಡ್ಗಿಗ್ ತೊಂದ್ರೆ ಕೊಟ್ರೆ
ಸಾರಿ ಮೇಡಮ್,
ಅಷ್ಟೇ ಅಲ್ಲ, ಈ ಕೋಟೆ ಸುತ್ತ ಎಲ್ಲಾದ್ರೂ ಕಾಣಿಸಿದ್ರೆ ಕೊಂದು ಬಿಡ್ತೀನಿ.
ಕಾಂಚಾಲಿ ಮೇಡಮ್, ಆದ್ರೆ ಒಂದೇ ಒಂದ್ಸಲ ನೀವು ಅವಾಗ್ಲೇ.
Okay okay.
ಅಯ್ಯೋ ಜೀವ ಓಡೋಗಿ ಓಡೋಗಿ ಓಡೋಗಿ, ಯಾರು ಕಾಪಾಡಿ ನಮ್ಮನ್ನ, ಓಡೋಗಿ ಓಡೋಗಿ.
ಅಯ್ಯಯ್ಯೋ.
ಹುಚ್ಚು ಬಿಡ್ತು ನನ್ ಮಕ್ಳಿಗೆ, ಹೆದರ್ಕೊಂಡು ಓಡೋದ್ರು.
ಕಾಲವು ನಿನ್ನ ಕೈಯಲ್ಲಿ ಸರಿ ಮಾಡಕ್ಕಾಗ್ದಿರಂತ ತಪ್ಪುಗಳನ್ನ ಮಾಡಿಸ್ತಾ ಇದೆ. ಶತಮಾನಗಳ ನಿರೀಕ್ಷೆಯನ್ನು ಯಶಸ್ವಿಯಾಗದ ಹಾಗೆ ಅಡ್ಡ ಬರ್ತಾ ಇದೆ. ಶಾಪ ವಿಮೋಚನೆಕ್ಕಾಗಿ ಕಾಯ್ತಾ ಇರುವಂತ ನಿನ್ನ ಪ್ರೇತಾತ್ಮಕ್ಕೆ ಗುರಿ ನಿನ್ನ ಕಣ್ಣೆದುರಿಗಿದ್ದರೂ ಕೂಡ ಕಾಣಿಸ್ತಾನೆ ಇಲ್ಲ.
ಕತ್ತಲಲ್ಲಿರೋ ನಾನು ನನ್ನ ಶಾಪ ವಿಮುಕ್ತಿಗಾಗಿ ಹಾತೊರಿತಾ ಇರೋ ನನ್ನ ಆತ್ಮ ಯಾವ ಬೆಳಕಲ್ಲಿದ್ರೂ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಯಾವ ಒಂದು ಅವಕಾಶವನ್ನು ಬಿಡೋದಿಲ್ಲ. ಬರ್ತಿದ್ದೀನಿ, ಬರ್ತಿದ್ದೀನಿ, ಬರ್ತಾ ಇದ್ದೀನಿ. ಬರ್ತಿದ್ದೀನಿ, ಬರ್ತಿದ್ದೀನಿ, ಬರ್ತಿದ್ದೀನಿ.